ಹಾಯ್, ಹಲೋ, ನಮಸ್ಕಾರ ರೀ. ಹೆಂಗದಿರಿ? ಸೊ ಇವತ್ತು ನಾನು ನಮ್ಮ ಮಮ್ಮಿ ಕೇಳಿದೆ ದೋಸೆ ಮಾಡಿಕೊಡ್ರಿ ಅಂತ. ಸೊ ನಮ್ಮ ಮಮ್ಮಿ ದೋಸೆ ಮಾಡಕ್ಕಂತ ಹೇಳಿ ನಿಂತಿದ್ರಿ. ಸೊ ಈಗ ನಮ್ಮ ಮಮ್ಮಿ ದೋಸೆ ಮಾಡ್ಬೇಕಂತ ಹೇಳಿ ಪಲ್ಯ, ಚಟ್ನಿ, ದೋಸೆ ಎಲ್ಲ ರೆಡಿ ಮಾಡ್ಬೇಕ್ರಿ. ನಿನ್ನೆ ರಾತ್ರಿ ಹಿಟ್ಟೆಲ್ಲ ರೆಡಿ ಇಟ್ಕೊಂಡಿದ್ರು. ಸೊ ಈಗ ಒಂದು ಬಾಳ್ಗೆ ಇಟ್ಕೊಂಡೇನಿ. ಬಾಳ್ಗಿಗೆ ಒಂದು 4 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡೇನಿ, ಅಂದ್ರೆ ನಮ್ಮ ಮಮ್ಮಿ ಹಾಕ್ಕೊಂಡಾರ. ಸೊ ಇವಾಗ 4 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡ್ಮೇಲೆ ನಾವು ಇವಾಗ ಹಾಕ್ಕೋತೇವಿ. ನಮ್ಮ ಮಮ್ಮಿ ಆ ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ ಈಗ. ಸೊ ಈ ಇಂಗ್ರೀಡಿಯೆಂಟ್ಸ್ ಏನೇನಂದ್ರೆ ಸಾಸ್ವೆ, ಜೀರಿಗೆ, ಆಮೇಲೆ ಯಾವುದೋ ಉದ್ದಿನ ಬೇಳೆ ಅಂತ, ತೊಗರಿ ಬೇಳೆ ಅಂತ ಅದನ್ನ ಹಾಕ್ಕೊಂತಾರೆ ಈಗ. ಸೊ ಇವನ್ನ ಹಾಕ್ಕೊಂಡು ಗಿಟಿ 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 ಅಂತ ತಿರುಗಿಸ್ಕೊತಾರೆ ನೋಡ್ರಿ ಈಗ. ಸೊ ಇದನ್ನ ಹಾಕ್ಕೊಂಡು ನೀಟಂಗೆ ಗೋಲ್ಡನ್ ಬ್ರೌನ್ ಬರೋ ಮಟ್ಟ ಫ್ರೈ ಮಾಡ್ಕೋಬೇಕು. ಸೊ ಇದು ಗೋಲ್ಡನ್ ಬ್ರೌನ್ ಬಂದಮೇಲೆ ಏನು ಮಾಡ್ಬೇಕಂತ ಹೇಳ್ತೇನೆ. ಸೊ ಈಗ ಗೋಲ್ಡನ್ ಬ್ರೌನ್ ಬಂದಮೇಲೆ ಇದಕ್ಕೆ ಮೆಣ್ಸಿನ್ಕಾಯಿ ಹಚ್ಕೋಬೇಕು. ಖಾರ ಖಾರ ಇರ್ಬೇಕು ನೋಡಿರಿ. ನಮ್ಮ ಉತ್ತರ ಕರ್ನಾಟಕ ಮಂದಿ ಖಾರ ಖಾರ ತಿಂತಾರೆ. ಸೊ ಖಾರ ಖಾರ ಇದ್ದಿದ್ದು ಮೆಣ್ಸಿನ್ಕಾಯಿ ಹಾಕ್ಕೊಳ್ಬೇಕು. ಮೆಣ್ಸಿನ್ಕಾಯಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊರಿ. ಇದು ಮೆಣ್ಸಿನ್ಕಾಯಿ ಹಾಕ್ಕೊಂಡಿಂದ ಫ್ರೈ ಮಾಡಿಂದ ಹೆಚ್ಚಿದ ಕೂಡಲೇ ಕಣ್ಣಾಗ ನೀರು ಬರೋದು ಯಾವ ವೆಜಿಟೇಬಲ್ ರೀ ಅದು? ಈರುಳ್ಳಿ, ಉಳ್ಳಾಗಡ್ಡಿ. ಸೊ ಈಗ ಉಳ್ಳಾಗಡ್ಡಿ ಹಾಕ್ಕೊಳ್ಳೋಣ ರೀ. ಉಳ್ಳಾಗಡ್ಡಿ ಒಂದು ಮೂರನ ನಾಲ್ಕು ಹೆಚ್ಕೊಂಡಿರ್ಬೇಕು. ನಂಗೆ ಉಳ್ಳಾಗಡ್ಡಿ ಭಾಳ ಇಷ್ಟ ಅಂತ ನಮ್ಮ ಮಮ್ಮಿ ಉಳ್ಳಾಗಡ್ಡಿ ಜಾಸ್ತಿ ಹಾಕ್ತಾರೆ. ಸೊ ಈಗ ಉಳ್ಳಾಗಡ್ಡಿ ಹಾಕ್ಕೊಂಡೈತ್ರಿ ಇಲ್ಲೇ. ಸೊ ಉಳ್ಳಾಗಡ್ಡಿ ಹಾಕ್ಕೊಂಡು ನೀಟಂಗೆ ಫ್ರೈ ಮಾಡ್ಕೊರಿ. ಸೊ ಉಳ್ಳಾಗಡ್ಡಿ ಇದು ಕೂಡ ಲೈಟ್ ಬ್ರೌನ್ ಆಗ್ಬೇಕು ರೀ. ಸೊ ಇದು ನಾವು ಎವ್ರಿ ಮಂತ್ ನಮ್ಮ ಮನೆ ದೇವ್ರಿಗೆ ಹೋಗ್ತೇವೆ. ಸೊ ನೆಕ್ಸ್ಟ್ ಈ ಮಂತ್ನು, ಆಗಸ್ಟ್ ಮಂತ್ನು ನಾವು ಮನೆ ದೇವ್ರಿಗೆ ಹೊಂಟೇವಿ. ಸೊ ಅದು ವ್ಲಾಗ್ ಮಾಡಿ ಹಾಕ್ತೀನಂತ. ಸೊ ಈಗ ಇದನ್ನು ಫಸ್ಟ್ ನೀಟಾಗಿ ಕಲಸ್ಕೊಳ್ಳೋಣ. ಅಂದ್ರೆ ಇದು ಬ್ರೌನ್ ಆಗಬೇಕು, ಗೋಲ್ಡನ್ ಬ್ರೌನ್. ಸೊ ನೋಡಿರಿ, ಮೆಣ್ಸಿನ್ಕಾಯಿ ಎಲ್ಲ ಅದರ್ನಂದು ಖಾರ ಬೇಡ ಅಂದ್ರೆ ಬೀಜ ತಕ್ಕೋರಿ, ಖಾರ ಬೇಕಂದ್ರೆ ಬೀಜ ಸಮೇತನ ಹಾಕ್ಕೋರಿ. ಸೊ ಈಗ ಇದಕ್ಕೆ ನಮ್ಮ ಮಮ್ಮಿ ಹರ್ಕೊಂಬಂದಿದ್ರು ನೋಡಿರಿ ಕರ್ಬೇವಿಂದು ಸೊಪ್ಪು, ಅದನ್ನ ಹರಿದು ಹರಿದು ಹಾಕತ್ತಾರೆ ರೀ. ತೊಳೆದೇ ಇಲ್ಲ ಬಿಟ್ಟಿಲ್ಲ ಅಂತ ಬೈದೆ ರೀ ನಾ, ಅದಕ್ಕೆ ತೊಳೆದು ಹಾಕತ್ತಾರೆ ರೀ ಈಗ ನೋಡಿರಿ. ಅದು ಹೆಚ್ಚೇ ಇಲ್ರಿ, ಹಂಗೆ ಹಾಕತ್ತಾರೆ ಹಿಡಿದು ಹಿಡಿದು. ಆಮೇಲೆ ಬಾಯಾಗೆಲ್ಲ ಬರೀ ಕರಿಬೇವು ಸಿಗ್ಬೇಕು ನೋಡಿರಿ. ಆಮೇಲೆ ಈಗ ಇಲ್ಲಿ ನಮ್ಮ ಮಮ್ಮಿ ಅರಶಿನ ಹಾಕೊಳತ್ತಾರ, ಹೋಮ್ ಮೇಡ್ ಅರ್ಶಿನ ಇದು. ಸೊ ಅರ್ಶಿನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾಕಂದ್ರೆ ಎಲ್ಲದ್ರ ಜೊತೆ ಅದು ಹೊಂದ್ಕೋಬೇಕು. ಸೊ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಸೊ ಇದು ಮಿಕ್ಸ್ ಮಾಡ್ಕೋಬೇಕು. ಸೊ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿಂದ ಏನು ಮಾಡ್ಬೇಕಂತ ನಾನು ನಿಮಗೆ ಮುಂದೆ ಹೇಳ್ಕೊಡ್ತೇನಂತ ಬರ್ರಿ. ಸೊ ಫ್ರೆಂಡ್ಸ್, ಮತ್ತು ರಕ್ಷಾಬಂಧನ ವ್ಲಾಗು ಬರ್ತೈತಿ. ರಕ್ಷಾಬಂಧನ 19ಗೆ 18ಗೆ ಐತಿ. ಸೊ ಆವಾಗ ಬಂದಾದಮೇಲೆ ಅದರದ್ದು ವ್ಲಾಗ್ ಅಪ್ಲೋಡ್ ಮಾಡ್ತೀನಿ. ನಮ್ಮ ಅಣ್ಣ ಏನು ಗಿಫ್ಟ್ ಕೊಡ್ತಾನಂತ ಅದು ನೋಡ್ತೀರಿ. ಸೊ ಈಗ ನೋಡಿರಿ, ನಮ್ಮ ಮಮ್ಮಿ ಮತ್ತು ನಮ್ಮ ಅಣ್ಣ ಪ್ಲ್ಯಾನ್ ಮಾಡ್ಯಾರ ಅದು. ಸೊ ಈಗ ಇದಕ್ಕೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದ ಆಲೂಗಡ್ಡೆ, ಅಂದ್ರೆ ನಮ್ಮ ಮಮ್ಮಿ ನಮ್ಮ ಅಣ್ಣಗೆ ಹೇಳಿ ಡಿ ಮಾರ್ಟ್ನಾಗೇನು ತರಿಸಿದ್ರು. ಸೊ ಅದು ಆಲೂಗಡ್ಡೆ ಐದನ ಆರು ಆಲೂಗಡ್ಡೆ ಸ್ಮ್ಯಾಶ್ ಮಾಡಿ ಹಾಕಿದ್ರಿ. ಇದು ಹಾಕಿ ಅಂದ್ರೆ ಎಲ್ಲನೂ ಕಿವುಚ್ಕೋಬೇಕ್ರಿ. ಒಂದೊಂದಷ್ಟು ಸ್ವಲ್ಪ ಗಡ್ಡಿ ಗಡ್ಡಿ ಇತ್ತು ರೀ ಅದು, ಅದನ್ನಷ್ಟು ನಮ್ಮ ಮಮ್ಮಿ ಅಲ್ಲೇ ಸ್ಪೂನಲ್ಲೇ ಸ್ಮ್ಯಾಶ್ ಮಾಡತ್ತಾರ, ನೋಡಾತಿರಲ್ಲ. ಸೊ ಗಿಚ್ಚ ಆಕೈತ್ರಿ ಇದು. ಮಾಡಿ ನೋಡಿರಿ ನಿಮ್ಮ ಮನ್ಯಾಗ ಒಂದು ಸತಿ. ಸೊ ಮಸ್ತ್ ಆಗ್ತೈತಿ. ಸೊ ನೋಡಾತಿರಲ್ಲ, ಎಲ್ಲನೂ ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕ್ರಿ ಇದು. ಇದು ಅಂದ್ರೆ ಏನು ಗಟ್ಟಿ ಗಟ್ಟಿ ಗಂಟು ಗಂಟು ಟೈಪ್ ಸಿಗಬಾರ್ದು ಬಾಯಾಗ, ಫುಲ್ ಮೆತ್ತಗಿರ್ಬೇಕು ಪಲ್ಯ ಅಂದ್ರೆ ಮಸ್ತ್ ಆಗ್ತೈತಿ. ಮತ್ತು ಕುರ್ಮಾ ಟೈಪ್ ಮಾಡ್ಕೋಬೇಡ್ರಿ, ದೋಸೆ ಜೊತೆ ಚಲೋ ಆಗೋದಿಲ್ಲ. ಹಿಂಗನ ಅಂದ್ರೆ ಗಟ್ಟಿ ಗಟ್ಟಿನ ಚಲೋ ಅನ್ನಿಸ್ತೈತಿ. ಸೊ ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಉಪ್ಪನ್ನ ಕಲ್ಲುಪ್ಪು ಹಾಕ್ಕೊಳತ್ತೀನಿ. ಕಲ್ಲುಪ್ಪು ನಮ್ಮ ಮನ್ಯಾಗ ಸ್ವಲ್ಪ ಕಲ್ಲುಪ್ಪು ಜಾಸ್ತಿ ತಿಂತಾರೆ ರೀ. ಸೊ ಅದಕ್ಕೆ ಕಲ್ಲುಪ್ಪು ಜಜ್ಜಿ ಹಾಕ್ಕೊಳಕತ್ತೈತಿ. ಸೊ ಕಲ್ಲುಪ್ಪು ಎದಕ್ಕೆ ಇದಕ್ಕೆ ಜಜ್ಜಿ ಹಾಕ್ಕೊಳತೈತಿ ಅಂದ್ರೆ ಕಲ್ಲುಪ್ಪು ಬಾಯಾಗ ಕಲ್ಲು ಕಲ್ಲು ಸಿಗ್ತೈತಿ ರೀ. ಮೊದ್ಲು ಆಲೂಗಡ್ಡೆ ಮೆತ್ಕೊಂತಂದ್ರೆ ಎಲ್ಲ ಮುಗೀತು ನೋಡ್ರಿ ಕತೆ. ಸೊ ಅದಕ್ಕೆ ಎಲ್ಲ ಜಜ್ಜಿ ಜಜ್ಜಿ ಹಾಕ್ಕೊಳತೈತಿ. ಸೊ ಈಗ ನಮ್ಮ ಮಮ್ಮಿ ನೋಡತ್ತೀರಲ್ರಿ, ಎಲ್ಲ ಆಲೂಗಡ್ಡೆ ಸ್ಮ್ಯಾಶ್ ಮಾಡಿ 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 ಹಾಕಕತ್ತಾರ ನೋಡ್ರಿ ಅಲ್ಲಿ. ಸ್ಮ್ಯಾಶ್ ಮಾಡತ್ತಾರೆ ಅಲ್ಲೇ ಎಲ್ಲ. ಸೊ ಎಲ್ಲನೂ ಸ್ಮ್ಯಾಶ್ ಆತು. ಸೊ ಈಗ ಇದಕ್ಕೆ ಸ್ಮ್ಯಾಶ್ ಆದಮೇಲೆ ನಾವು ಸ್ವಲ್ಪ ಖಾರ ಏನ್ರ ಇದಾಗಿದ್ರೆ ಸ್ವೀಟ್ ಸ್ವಲ್ಪ ಸಕ್ರೆ ಹಾಕ್ಕೊಳ್ಳೋಣಂತ. ಸೊ ಈಗ ಸಕ್ರೆ ಹಾಕ್ಕೊಳತೈತಿ ನೋಡಿರಿ. ಸಕ್ರೆ ಹಾಕ್ಕೊಂಡು ನಾವು ಏನು ಮಾಡೋಣ ಅಂದ್ರೆ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸಕ್ರೆನೂ ಮೆಲ್ಟ್ ಆಗಬೇಕಲ್ಲ. ಖಾರ ಜಾಸ್ತಿ ಆಗೈತಂದ್ರೆ ಸಕ್ರೆನ ಹಾಕ್ಕೊರಿ ನೀವು. ಸೊ ಸಕ್ರೆ ಹಾಕ್ಕೊಂಡಿಂದ ಸ್ವಲ್ಪ ನೀರು ಹಾಕಿ ನಾ ಕಲಸ್ಕೊಂಡೆ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೊಂಡೆ. ನಮ್ಮ ಮಮ್ಮಿ ನೋಡಿರಿ ಡನ್ ಅಂತ ತೋರ್ಸತ್ತಾರ. ಸೊ ಈಗ ದೋಸೆ ಹಾಕ್ಕೊಳ್ಳೋದಂತೂ ನಿಮಗೆ ಗೊತ್ತೈತಿ. ಸೊ ದೋಸೆ ನಮ್ಮ ಮಮ್ಮಿ ಫಜ್ ಅಂಥೇಳಿ ಉಪ್ಪು ನೀರು ಗೊಜ್ಜಿ ಉಳ್ಳಾಗಡ್ಡಿ ಹಚ್ಚಿ ತಿಕ್ಕಿದ್ರು ನೋಡಿರಿ. ಈ ತಿಕ್ಕಿಂದ ದೋಸೆ ಹಿಟ್ಟು ಸರ್ರ ಅಂತ ಹಾಕೊಂಡ್ರಿ, ಅದು ಚುರ್ರ ಅನ್ನತ್ರಿ ನೋಡಿರಿ. ಈಗ ದೋಸೆ ಹಿಟ್ಟು ಹಾಕೋತಾರೆ ನಮ್ಮ ಮಮ್ಮಿ. ದೋಸೆ ಹಿಟ್ಟು ಒಂದು ದೊಡ್ಡ ವಾಟಗಾಲೆ ಸುರ್ಕೊಂಡು ಹಿಂಗೆ ತಿರ್ಗುದ್ರಿ ಗಿಟಿ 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 ಅಂಥೇಳಿ. ಅದು ನೋಡಿರಿ ಅಷ್ಟು ದೊಡ್ಡದು ಬಂತು, ಸಣ್ಣ ಚಂದಂಗೆ ನೋಡಿರಿ ಎಷ್ಟು ಚಂದ ಬಂತಲ್ರಿ. ಈಗ ನೋಡಿರಿ ಇದಕ್ಕೆ ಎಣ್ಣೆ ಹಾಕೋತಾರೆ. ಸೊ ನೋಡಿರಿ ನಾ ಕರೆಕ್ಟ್ ಹೇಳಿದೆ ಇಲ್ರಿ, ಎಣ್ಣೆ ಹಾಕ್ಕೊಳತ್ತಾರ. ಸೊ ಈಗ ಇದು ಎಣ್ಣೆ ಹಾಕ್ಕೊಂಡ್ಮೇಲೆ ಸ್ವಲ್ಪ ಕ್ರಿಸ್ಪಿ ಆಗ್ಬೇಕು. ನಂಗೆ ಕ್ರಿಸ್ಪಿ ಕ್ರಿಸ್ಪಿನ ಬೇಕು, ಇಲ್ಲಾಂದ್ರೆ ನಾ ತಿನ್ನೋಂಗೇ ಇಲ್ಲ ದೋಸೆ. ಸ್ವಲ್ಪ ಕ್ರಿಸ್ಪಿ ಸ್ವಲ್ಪ ಮೆತ್ತಗಿಂದ್ರೆ ನಾ ಮೀಡಿಯಮ್ ಇದ್ರೆ ತಿಂತೀನಿ, ಇಲ್ಲಾಂದ್ರೆ ತಿನ್ನೋಂಗೇ ಇಲ್ಲ. ಆದ್ರೆ ನಂಗೆ ಎಲ್ಲ ದೋಸೆ ತಿಂದಾದ್ಮೇಲೆ ಲಾಸ್ಟಿಗೆ ಒಂದು ಕ್ರಿಸ್ಪಿ ದೋಸೆ ಬೇಕು. ಸೊ ಈಗ ಈ ದೋಸೆ ತಿಂದಾದ್ಮೇಲೆ ಒಂದು ಕ್ರಿಸ್ಪಿ ದೋಸೆ ತಿನ್ನೋಣಂತ್ರಿ. ಫಸ್ಟ್ ದೋಸೆ ನಮ್ಮ ಅಜ್ಜಿ ತಿಂದ್ರಿ. ನಮ್ಮ ಅಜ್ಜಿ ಮನೆಗೆ ಬಂದಾರ್ರಿ, ಅಂದ್ರೆ ನಮ್ಮ ಮಮ್ಮಿ, ನಮ್ಮ ಮಮ್ಮಿದವ್ವ ನಮ್ಮ ಮನೆಗೆ ಬಂದಾರ್ರಿ. ಸೊ ನೋಡಾತಿರಲ್ರಿ, ಇದು ಕ್ರಿಸ್ಪಿ ಕ್ರಿಸ್ಪಿ ಆಗ್ಬೇಕು. ಸೊ ಇದಾದಮೇಲೆ ಏನು ಮಾಡ್ಬೇಕಂತ ಹೇಳ್ತೇನೆ ರೀ. ಸೊ ನೋಡಿರಿ ನಮ್ಮ ಮಮ್ಮಿ ಸೈಡಲ್ದೆಲ್ಲ ಕೆಬ್ರ್ಕೊಳತ್ತಾರ. ಅಂದ್ರೆ ಅದು ಎಬ್ಸಾಕ ಮ್ಯಾಲೆ ಹಿಂಗೆ ಎಬ್ಬಿಸಿ ಡಬ್ ಹೊಡ್ಯಾಕ ವಾಪಸ್ ಕರೆಕ್ಟ್ ಆಗ್ಬೇಕಲ್ರಿ ನೋಡಿರಿ. ಸೊ ನೀವೇನ್ರ ನೀಟಂಗೆ ಎಲ್ಲ ಹಿಟ್ಟಿಗೆಲ್ಲ ಬೇಕಾದ ಸಾಮಗ್ರಿಗಳು ಹಾಕಿದ್ರಂದ್ರೆ ನೀಟಂಗೆ ಎಲ್ಲ ಬಂದು ಬಿಡ್ತಾವೆ ನೋಡಿರಿ. ಎಷ್ಟು ಚಂದ ಮಾಡೀರಿ ನಮ್ಮ ಮಮ್ಮಿ, ಚಂದ ಮಾಡಿರಿಲ್ರಿ ನೋಡಿರಿ. ಎಷ್ಟು ಬ್ರೌನ್, ಲೈಟ್ ಬ್ರೌನ್ ಕಲರ್, ಎಷ್ಟು ಕ್ರಿಸ್ಪಿ ಬಂದೈತ್ರಿ ನೋಡಿರಿ. ಆಲೂಗಡ್ಡೆ ಚಟ್ನಿ ಎಲ್ಲ ಮಸ್ತ್ ಕಾಂಬಿನೇಷನ್ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Till then, tata, bye bye.